ನಮಸ್ಕಾರ, ನಾನು ನಿಮ್ಮ sriimurali. ಈಗ ತಾನೇ ದಿಲ್ ಖುಷ್ ಅನ್ನೋ ಹೊಸ ಪಿಕ್ಚರ್ ಟ್ರೈಲರ್ನ ನೋಡಿದೆ. ಇದೇ ಮಾರ್ಚ್ ಟ್ವೆಂಟಿ ಸೆಕೆಂಡ್ ರಿಲೀಸ್ ಆಗ್ತಿದೆ. ನೋಡಿ, ಹೀರೋ ಸಾಹೇಬ್ ಇಲ್ಲೇ ಇದ್ದಾರೆ, ರಂಜಿತ್ ಅಂತ ನ್ಯೂ ಕಮರ್, ಒಳ್ಳೇದಾಗ್ಬೇಕು ಅವ್ರಿಗೆ. ಜೊತೆಗೆ ಹೀರೋಯಿನ್ ಸ್ಪಂದನ ಅಂತ. ಆ್ಯಂಡ್ ಇವರಿಬ್ಬರನ್ನು ಒಳ್ಳೆ ಕಾಂಬಿನೇಷನ್ ಇಟ್ಕೊಂಡು ಒಂದು ಒಳ್ಳೆ ಕತೆ ಮಾಡಿ ಅದನ್ನ ಡೈರೆಕ್ಷನ್ ಅಂತ ಮಾಡಿಕೊಟ್ಟಿರೋರು ನಮ್ಮ ಪ್ರಮೋದ್ ಜಯ ಅಂತ. All the best for you, good luck you. ಅವ್ರ ಎಂಟೈರ್ ಟೀಮ್ ಇದ್ದಾರೆ ಇಲ್ಲಿ. I wish the entire the whole team, especially producer ಆದಂಥ ಜಯಲಕ್ಷ್ಮಿ ಪ್ರವೀಣ್ ಹಾಗೂ ಪ್ರಭಾ ಶೇಖರ್ ಅವ್ರಿಗೆ ಒಳ್ಳೇದಾಗಲಿ, ಕೈ ತುಂಬ ದುಡ್ಡು ಮಾಡಲಿ, ಒಳ್ಳೇದಾಗಲಿ ನಿರ್ಮಾಪಕರು ಸಹ. ಸೊ ನನ್ನ ಒಂದೇ ಒಂದು ಮನವಿ ಏನು ಅಂದರೆ, ಹೊಸಬ್ರಿಗೆ ಸಪೋರ್ಟ್ ಮಾಡಬೇಕು. ಆದಷ್ಟು ಬಂದು ಅಭಿಮಾನಿಗಳು ಈ ಥರ ಹೊಸಬ್ರಿಗೆ ಪ್ರಮೋಟ್ ಮಾಡಿದಾಗ ಒಳ್ಳೇದಾಗುತ್ತೆ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ, ದಿಲ್ ಖುಷ್ ಟ್ರೈಲರ್ ನನಗೆ ಇಷ್ಟ ಆಯಿತು, ಚೆನ್ನಾಗಿ ಮಾಡಿದ್ದಾರೆ. ರಂಜಿತ್ ಚೆನ್ನಾಗಿ ಕಾಣಿಸ್ತಾರೆ, ಅವ್ರ ಕಾಂಬಿನೇಷನ್ ಚೆನ್ನಾಗಿದೆ, ಮ್ಯೂಸಿಕ್ ಚೆನ್ನಾಗಿದೆ, ರಂಗಾಯಣ ರಘು ಸರ್ ಇದ್ದಾರೆ. It looks like a good star cast also. So ಈ ಪಿಕ್ಚರ್ ಬಂದಾಗ ದಯವಿಟ್ಟು ನೋಡಿ, ಯಂಗ್ಸ್ಟರ್ಸ್ಗೆ ಸಪೋರ್ಟ್ ಮಾಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಭುವನೇಶ್ವರ್. Thank you so much.